ಇವತ್ತು ತರಕಾರಿ ಸಾರು ಮಾಡೋಣ ಅಂತ. ಮೂಲಂಗಿ, ತೊಂಡೆಕಾಯಿ, ಆಲೂಗಡ್ಡೆ, ಬೇಳೆ ಹಾಕಿ ತರಕಾರಿ ಸಾರು ಮಾಡಬೇಕು. ಮತ್ತು ಜೊತೆಗೆ ಮೂಲಂಗಿ, ಇದನ್ನು ಜಜ್ಜಿ ಮೂಲಂಗಿ ಮಾಡಬೇಕು. ತುರಿದು ನಿಂಬೆಹಣ್ಣು, ಕೊತ್ತಂಬರಿ ಸೊಪ್ಪು, ಉಪ್ಪು ಹಾಕಬೇಕು, ತುಂಬ ಚೆನ್ನಾಗಿರುತ್ತೆ. ಗೈಸ್, ಇದು ಸುಜೀಸ್ ಲೈಫ್ ಸ್ಟೈಲ್ ಯೂಟ್ಯೂಬಲ್ಲಿ ಅವರು ಪುದೀನನ ಹೇಗೆ ಸುಮಾರು ದಿನ ಇಟ್ಕೊಳ್ಳೋದು ಅಂತ ತೋರಿಸಿದ್ರು. ಅವ್ರು ಹೇಳಿದ ಟಿಪ್ನ ಫಾಲೋ ಮಾಡ್ತಾಯಿದ್ದೀನಿ. ಫ್ರಿಜ್ಜಲ್ಲಿ ಇಡಬೇಕು ಇದನ್ನೀಗ. ಅವರಂತೂ ಸುಮಾರು ಒಳ್ಳೊಳ್ಳೆ ಟಿಪ್ಸ್ನೆಲ್ಲ ಹೇಳ್ತಾರೆ. ಗೈಸ್, ಏನು ಗೊತ್ತಾ, ಇದು ಶುಂಠಿ ಅಂತ ತಂದಿದ್ದೆ ನಾನು. ಶುಂಠಿ ಅಂತ ಹೆರೆದ್ರೆ ಯಾರಷ್ಟ ಗಮ್ಮತ್ತೈತೆ. ಮಾವಿನ ಹಣ್ಣ ಸೀಸನ್ನೇ ಮುಗೀತಲ್ಲ. ನಂದು ಇದಾಗ್ತದೆ. Go go go. ಅಯ್ಯೋ, ನಾವು ನಿಲ್ಲಿಸ್ತಾನೆ ಇಲ್ಲ ಇಲ್ಲ. ಪುಟ ಮೊದಲು ಕಟ್ಬಿಡೋದು.
ಫ್ರೆಂಡ್ಶಿಪ್ ಅಂದರೆ ಹೆಂಗೆ? ನಾನು ಕ್ವಾಲಿಟಿನ ಹುಡ್ಕೋದು ಜಾಸ್ತಿ. ನಾನು ದುಡ್ಡಿಗೆ ಮಹತ್ವ ಕೊಡದೇ ಹೋದರೂ, ಆದರೆ ನನಗೆ ಕ್ವಾಲಿಟಿ ಗುಣಗಳಿಗೆ ನಾನು ತುಂಬ ಇಷ್ಟಪಡ್ತೀನಿ. ಒಂದು ಫ್ರೆಂಡ್ಶಿಪ್ಪನ್ನ ಕಾಪಾಡ್ಕೊಳ್ಳೋದು, ಒಂದು ಫ್ರೆಂಡ್ಶಿಪ್ಪನ್ನ ಕ್ಯಾರಿ ಮಾಡೋದು, ಉಳಿಸ್ಕೊಳ್ಳೋದು ಅಂದರೆ ಯಾವ ಥರ ಅಂದರೆ, ಈಗ ನಾವೇನೋ ಒಂದು ವಿಚಾರನ ಅವ್ರ ಹತ್ರ ಶೇರ್ ಮಾಡ್ಕೊಂಡಿರ್ತೀವಿ, ಅವರು ಮಾತಾಡಿರ್ತಾರೆ, ನಾವು ಮಾತಾಡಿರ್ತೀವಿ. ಅದು ನಮ್ಮಲ್ಲೇ ಮಣ್ಣಲ್ಲಿ ಮಣ್ಣಾಗಿ ಹೋಗಬೇಕು, ಅದನ್ನು ಬೇರೆ ಕಡೆ ಶೇರ್ ಮಾಡಬಾರ್ದು. ಆಮೇಲೆ ಅವರು ನಂಬಿಕೆಗೆ ಅರ್ಹರಾಗಿರಬೇಕು. ನಮ್ಮ ಫೈನಾನ್ಷಿಯಲಿ ಹೆಲ್ಪ್ ಇಲ್ಲದೆ ಇದ್ದರೂ ಒಂದು ಕಷ್ಟ ಸುಖಕ್ಕೆ ಒಂದು ಸ್ಪಂದಿಸುವಂಥ ಗುಣ ಇರಬೇಕು. ಅಂಥ ವ್ಯಕ್ತಿಗಳು ಸ್ನೇಹಕ್ಕೆ ಅರ್ಹರಾಗಿರ್ತಾರೆ. ಇಂಥವ್ರು ನಿಜವಾಗ್ಲೂ ಭೂಮಿಯಲ್ಲಿದ್ದಾರಾ ಅನ್ನೋದೇ ಒಂದು ಕ್ವಶನ್ ಮಾರ್ಕ್. ನನಗಂತೂ ಟಿಲ್ ನಾವು ಇದುವರೆಗೂ ಬಿದ್ದಿಲ್ಲ. ಒಂದು ಮನುಷ್ಯ ಮುಂದೆ ಹೆಂಗಿರ್ತಾನೋ ಅವ್ನ ಬೆನ್ನಿಂದೆ ಕೂಡ ನಾವು ಹಾಗೆ ಇರಬೇಕು. ನಾನು ಕಂಡ್ರೆ ನನ್ನಂತೆ, ನೀನು ಕಂಡ್ರೆ ನಿನ್ನಂತೆ, ಈ ಥರ ಎಲ್ಲ ಮಾಡಿದ್ರೆ ಅದು ಮಾನವೀಯ ಮೌಲ್ಯಗಳು ಬಗ್ಗೆ ಗೊತ್ತಿರೋರು ಯಾರೂ ಈ ಥರ ಎಲ್ಲ ಮಾಡಲ್ಲ. ನಾನು ಹೆಂಗೆ ಅಂದರೆ, ನಾನು ತುಂಬ ಸ್ಟ್ರೈಟ್ ಫಾರ್ವರ್ಡ್. ನನಗೆ ಫ್ರೆಂಡ್ಸ್ ಸರ್ಕಲ್ಲು ಎಲ್ಲ ಇಲ್ಲವೇ ಇಲ್ಲ, ಫ್ರೆಂಡ್ಗಳೇ ಇಲ್ಲ ಅನಿಸುತ್ತೆ. ಕ್ವಾಲಿಟಿ ಹುಡ್ಕೋರಿಗೆ ಫ್ರೆಂಡ್ಗಳು ಯಾರೂ ಇರಲ್ಲ. ಯಾಕಂದರೆ ಒಳ್ಳೆಯವರು ತುಂಬ ವಿರಳ, ಪುಣ್ಯ ಮಾಡಿರೋರ್ಗೆ ಅಷ್ಟೇ ಒಳ್ಳೆಯವ್ರು ಸಿಗೋದು. ಹಾಗಾಗಿ ನನಗೆ ಯಾರೂ ಫ್ರೆಂಡ್ಗಳಿಲ್ಲ. ನಾನು ಇಷ್ಟಪಡೋಂಥ ಕ್ವಾಲಿಟೀಸ್ ಯಾರಲ್ಲೂ ಇರಲ್ಲ. ಏನಪ್ಪ ಇರೋದ್ರಲ್ಲಿ ಓಕೆ ಓಕೆ ಅನ್ನೋರನ್ನ ನಾನು ಮಾತಾಡಿಸ್ಕೊಂಡು ಇರ್ತೀನಷ್ಟೇ. ಈಗ ನಮ್ಮನೆಯವರು ಕೂಡ ನನಗೆ ಏನು ನ್ಯಾಯ ಒದಗಿಸಿಲ್ಲ, ಹಂಗಂತ ನಾನು ಅವ್ರನ್ನ ಬಿಟ್ಟು ಹೋಗೋಕ್ಕೂ ಆಗಲ್ಲ. ನಮ್ಮ ಮನೆಯವರು ಅವ್ರನ್ನ ನ್ಯಾಯ ಒದಗಿಸಿರಲಿ ಬಿಡಲಿ, ಅವರೇನು ಮಾಡದೇ ಹೋದರೂ ಅದು ನನ್ನ ಹಣೆಬರಹ, ನನ್ನ ಕರ್ಮ ಅಂದ್ಕೊಂಡು ಜೀವನ ಮಾಡ್ತಿದ್ದೀನಿ. ನಮ್ಮ ಮನೆಯವ್ರನ್ನೂ ಬಿಟ್ಟಿರೋ ಶಕ್ತಿ ನನಗಿಲ್ಲ, ನನ್ನ ಮಗಳನ್ನೂ ಬಿಟ್ಟಿರೋ ಶಕ್ತಿ ನನಗಿಲ್ಲ. ಗಂಡ ಹೆಂಡ್ತಿ ಮಿಸ್ಅಂಡರ್ಸ್ಟ್ಯಾಂಡಿಂಗು ಯಾಕೆ ಬರುತ್ತೆ ಅಂದರೆ, ನಮಗೆ ಪುರುಷರಿಂದ ಶಾಪ ಇರುತ್ತಂತೆ. ಅಂಥವರು ಗಂಡ ಹೆಂಡ್ತಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬರೋಕ್ಕೆ ಇನ್ನೊಂದು ಕಾರಣ ಏನು ಅಂದರೆ, ಗಂಡ ಹೆಂಡ್ತಿ ಇಬ್ಬರು ಚೆನ್ನಾಗಿರೋರ ಮಧ್ಯೆ ತಂದಿಕ್ಕಿರ್ತಾರೆ. ಅಲ್ಲಿ ಇಲ್ಲಿ ತಂದಿಕ್ಕೋ ಕೆಲಸ ಮಾಡಿ ಗಂಡ ಹೆಂಡ್ತಿನ ದೂರ ಮಾಡಿರ್ತಾರೆ. ಅಂಥವ್ರಿಗೆ ಈ ಥರ ಗಂಡ ಹೆಂಡ್ತಿದ್ದು ಮಿಸ್ಅಂಡರ್ಸ್ಟ್ಯಾಂಡಿಂಗು ಹೊಂದಾಣಿಕೆ ಇಲ್ಲದೆ ಇರೋ ಥರ ಸಿಗುತ್ತೆ. ನಾನಂತೂ ಈ ಜನ್ಮದಲ್ಲಿ ಯಾವ ಗಂಡ ಹೆಂಡ್ತಿನೂ ದೂರ ಮಾಡಿಲ್ಲ. ಒಂದಾಗಲಿ, ಒಂದು ಚೆನ್ನಾಗಿರಲಿ ಅಂತಲೇ ನಾನು ಪ್ರಯತ್ನ ಪಟ್ಟಿದ್ದೀನಿ. ಹೋದ ಜನ್ಮದಲ್ಲಿ ಏನಾರು ಮಾಡಿದ್ದೆ ಅಂತ ಕಾಣುತ್ತೆ. ಅದಕ್ಕೆ ನಮಗೆ ಹೊಂದಾಣಿಕೆ ಎಲ್ಲ ಇಲ್ಲ, ಸಿಕ್ಕಿಲ್ಲ. ಹೊಂದಾಣಿಕೆ ಎಲ್ಲ ಸಿಗಬೇಕು, ಹೊಂದಾಣಿಕೆ ಎಲ್ಲ ಆಗಬೇಕು ಗಂಡ ಹೆಂಡ್ತಿದು ಅಂದರೆ ನಾಳೆ ಅಮಾವಾಸ್ಯೆ. ಅಮಾವಾಸ್ಯೆ ದಿವಸ ಉಮಾಮಹೇಶ್ವರಿಗೆ ಅಭಿಷೇಕ ಮಾಡಿಸ್ಬೇಕಂತೆ. ಉಮಾಮಹೇಶ್ವರಿ ದೇವಸ್ಥಾನ ಸಿಗಲಿಲ್ಲ ಅಂದರೆ ಶಿವನಿಗಾದರೂ ಅಭಿಷೇಕ ಮಾಡಿಸ್ಬೇಕು. ಮತ್ತು ಕ್ಲೀಂ ಫಟ್, ಕ್ಲೀಂ ಫಟ್, ಕ್ಲೀಂ ಫಟ್, ಕ್ಲೀಂ ಫಟ್, ಕ್ಲೀಂ ಫಟ್ ಈ ಮಂತ್ರ ಹೇಳೋದ್ರಿಂದ ಗಂಡ ಹೆಂಡ್ತಿಲಿ ಸಾಮರಸ್ಯ ಹೊಂದಾಣಿಕೆ ಬರುತ್ತಂತೆ. ಶಾರ್ಟ್ ಆ್ಯಂಡ್ ಸ್ವೀಟ್ ಮಂತ್ರ, ಯಾರು ಬೇಕಾದರೂ ಹೇಳ್ಕೊಬೋದು, ಹೇಳ್ಕೊಳ್ಳಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದೇನು ಗೊತ್ತಾ ಗೈಸ್, ನಾವೇನೇ ಯೋಚನೆ ಮಾಡಿದ್ರು, ಏನೇ ಮಾಡಿದ್ರು, ಎಷ್ಟೇ ಮಾತಾಡಿದ್ರು, ಇಲ್ಲಿ ಏನಿರುತ್ತೋ, ನಾವೇನನ್ನ ಪಡ್ಕೊಂಬಂದಿದ್ವೋ ಅದೇ ಆಗೋದು. ತಂದೆನ ಚೆನ್ನಾಗಿ ನೋಡ್ಕೊಂಡಿದ್ರೆ ಗೌರ್ಮೆಂಟ್ ಜಾಬ್ ಬರುತ್ತಂತೆ. ತಾಯಿನ ಚೆನ್ನಾಗಿ ನೋಡ್ಕೊಂಡಿದ್ರೆ ತಾಯಿ ಆಶೀರ್ವಾದ ಸಿಗುತ್ತೆ. ಚಂದ್ರ ಒಳ್ಳೆ ಫಲನ ಕೊಡ್ತಾನೆ. ಬುಧ ಒಳ್ಳೆ ಫಲ ಕೊಡಬೇಕು ಅಂದರೆ ಗಿಡಗಳಿಗೆಲ್ಲ ನೀರು ಹಾಕಿರ್ಬೇಕಂತೆ ನಾವು. ಗುರು ನಮಗೆ ಒಳ್ಳೆ ಫಲ ಕೊಡಬೇಕು ಅಂದರೆ ಗುರು ಹಿರಿಯರ ಸೇವೆ ಮಾಡಿರ್ಬೇಕಂತೆ, ಗುರುಗಳ ಸೇವೆ ಮಾಡಿರ್ಬೇಕಂತೆ. ಶುಕ್ರ ನಮಗೆ ಒಳ್ಳೆ ಫಲ ಕೊಡಬೇಕು ಅಂದರೆ ಹೆಣ್ಮಕ್ಳಿಗೆ ಗೌರವ ಕೊಡಬೇಕಂತೆ. ಹೆಣ್ಮಕ್ಳಿಗೆ ನಾವು ಏನು ಪ್ರೀತಿಯಿಂದ ಕಂಡು ಏನಾದರೂ ಉಡುಗೊರೆ ಕೊಟ್ಟು ಅವರನ್ನು ಚೆನ್ನಾಗಿ ನೋಡ್ಕೊಂಡಿದ್ರೆ ಶುಕ್ರ ಒಳ್ಳೆ ಫಲ ಕೊಡ್ತಾನಂತೆ. ಶನಿ ಯಾವ ಫಲ ಕೊಡ್ತಾನೆ ಅಂದರೆ ಗುರು ಹಿರಿಯರ ಸೇವೆ, ದೊಡ್ಡವ್ರ ಸೇವೆ ಮಾಡಿದರೆ ಶನಿ ಒಳ್ಳೆ ಫಲ ಕೊಡ್ತಾನೆ. ನಾವು ಮಾಡೋ ಕೆಲಸಗಳ ನಮಗೆ ಗ್ರಹಗಳ ಮೂಲಕ ನಮಗೆ ಫಲಾಫಲಗಳನ್ನ ಕೊಡೋದು. ನಿಮಗೆ ಗುರು ಕೆಟ್ಟವನಾಗಿದ್ದಾನೆ, ಶುಕ್ರ ಕೆಟ್ಟವನಾಗಿದ್ದಾನೆ ಅಂದರೆ ನಮ್ಮ ಕೆಲಸಗಳ ಆಧಾರದ ಮೇಲೆ ನಮಗೆ ಆ ಫಲಗಳು ಸಿಕ್ಕಿರುತ್ತೆ. ನೀವು ಆರೋಗ್ಯವಾಗಿದ್ದೀರಾ ಅಂದರೆ ಯಾರ್ದೋ ಸೇವೆ ಮಾಡಿದ್ದೀರಾ ಅಂತ ಅರ್ಥ. ನೀವು ಹ್ಯಾಪಿಯಾಗಿದ್ದೀರಾ ಅಂದರೆ ಬೇರೆಯವ್ರಿಗೆ ಖುಷಿ ಕೊಟ್ಟಿದ್ದೀರಾ ಅಂತ ಅರ್ಥ. ನಿಮ್ಮ ಜೀವನದಲ್ಲೆಲ್ಲ ಸಕ್ಸಸ್ ಆಗಿದೆ, ನೀವು ಎಲ್ಲ ರೀತಿಯಲ್ಲೂ ಚೆನ್ನಾಗಿದ್ದೀರಾ ಅಂದರೆ ಬೇರೆಯವ್ರನ್ನ ನೀವು ಬೆಳೆಸಿದ್ದೀರಾ ಅಂತ ಅರ್ಥ. ನಾವೇನು ಮಾಡಿರ್ತೀವೋ ಅದೇ ನಮಗೆ ವಾಪಸ್ ಬರುತ್ತೆ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.